Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಮೊಟ್ಟೆಯ ಹಳದಿ ಭಾಗದಲ್ಲಿ ಯಾವ ಅಂಶವು ಹೆಚ್ಚಿರುತ್ತದೆ? ಆಪ್ಷನ್ ಎ ಹುಳಿಯ ಅಂಶ, ಆಪ್ಷನ್ ಬಿ ಕೊಲೆಸ್ಟ್ರಾಲ್ನ ಅಂಶ, ಆಪ್ಷನ್ ಸಿ ಸಕ್ಕರೆ ಅಂಶ, ಆಪ್ಷನ್ ಡಿ ಉಪ್ಪಿನ ಅಂಶ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಲೆಸ್ಟ್ರಾಲ್ ಮೊಟ್ಟೆಯ ಹಳದಿ ಭಾಗದಲ್ಲಿ ಹೆಚ್ಚಾಗಿರುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ಜೀವಿಯ ರಕ್ತವು ಹಸಿರು ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಗೋಸುಂಬೆಯ ರಕ್ತ, ಆಪ್ಷನ್ ಬಿ ಗೂಬೆಯ ರಕ್ತ, ಆಪ್ಷನ್ ಸಿ ನವಿಲಿನ ರಕ್ತ, ಆಪ್ಷನ್ ಡಿ ಗಿಳಿಯ ರಕ್ತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗೋಸುಂಬೆಯ ರಕ್ತವು ಹಸಿರು ಬಣ್ಣದಲ್ಲಿರುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಯಾವುದನ್ನು ತಿಂದರೆ ಕೊಬ್ಬು ಹೆಚ್ಚಾಗುತ್ತದೆ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಸಕ್ಕರೆ, ಆಪ್ಷನ್ ಸಿ ಉಪ್ಪು, ಆಪ್ಷನ್ ಡಿ ಹಾಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸಕ್ಕರೆಯನ್ನು ತಿಂದರೆ ಕೊಬ್ಬು ಹೆಚ್ಚಾಗುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಜಗತ್ತಿನಲ್ಲೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಂಚೆ ಚೀಟಿ ಹೊಂದಿರುವ ಗೌರವ ಪಡೆದ ಭಾರತೀಯ ಯಾರು? Option A Vivekananda, option B Netaji, option C Gandhiji, option D Nehruji. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಗಾಂಧೀಜಿ. ನಿಮ್ಮ ಐದನೆಯ ಪ್ರಶ್ನೆ, ಮಹಾಭಾರತದಲ್ಲಿ ಜರಾಸಂಧನನ್ನು ವಧಿಸಿದವರು ಯಾರು? Option A Karna, option B Rama, option C Bhima, option D Krishna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಭೀಮ. ನಿಮ್ಮ ಆರನೆಯ ಪ್ರಶ್ನೆ, ಬೆಳಿಗ್ಗೆ ಎದ್ದು ಸ್ನಾನ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ತಲೆನೋವು ಕಡಿಮೆಯಾಗುತ್ತದೆ, ಆಪ್ಷನ್ ಬಿ ಹೆಚ್ಚು ನಿದ್ದೆ ಬರುತ್ತದೆ, ಆಪ್ಷನ್ ಸಿ ಆಲಸಿತನ ಹೊರಟು ಹೋಗುತ್ತದೆ, ಆಪ್ಷನ್ ಡಿ ಚುರುಕಾಗುತ್ತಾರೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚುರುಕಾಗುತ್ತಾರೆ. ನಿಮ್ಮ ಏಳನೆಯ ಪ್ರಶ್ನೆ, ಮಲಬದ್ಧತೆ ಸಮಸ್ಯೆ ಇರುವವರು ಯಾವುದನ್ನು ಹೆಚ್ಚಾಗಿ ಸೇವಿಸಬೇಕು? ಆಪ್ಷನ್ ಎ ಮೀನನ್ನು, ಆಪ್ಷನ್ ಬಿ ಮೊಟ್ಟೆಯನ್ನು, ಆಪ್ಷನ್ ಸಿ ಕೋಳಿಯನ್ನು, ಆಪ್ಷನ್ ಡಿ ಸೊಪ್ಪನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೊಪ್ಪನ್ನು ಹೆಚ್ಚು ಸೇವಿಸಬೇಕು. ನಿಮ್ಮ ಎಂಟನೆಯ ಪ್ರಶ್ನೆ, ಶರೀರದಲ್ಲಿ ಉಪ್ಪಿನ ಅಂಶವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಆಪ್ಷನ್ ಎ ಮೂಸಂಬಿ ಹಣ್ಣು, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ದ್ರಾಕ್ಷಿ, ಆಪ್ಷನ್ ಡಿ ಕಲ್ಲಂಗಡಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಂಗಡಿ ಶರೀರದಲ್ಲಿನ ಉಪ್ಪಿನ ಅಂಶವನ್ನು ಕಡಿಮೆ ಮಾಡುವ ಹಣ್ಣಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಆಡಿದ ಮೊದಲ ಆಟ ಯಾವುದು? Option A hockey, option B football, option C volleyball, option D ಕುಸ್ತಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕುಸ್ತಿಯು ಪ್ರಪಂಚದಲ್ಲೇ ಆಡಿದ ಮೊದಲ ಆಟವಾಗಿದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಭಾರತೀಯ ಆನೆಯ ಆಯಸ್ಸು ಎಷ್ಟು? ಆಪ್ಷನ್ ಎ ಇಪ್ಪತ್ತೈದು ವರ್ಷಗಳು, ಆಪ್ಷನ್ ಬಿ ಮೂವತ್ತು ವರ್ಷಗಳು, ಆಪ್ಷನ್ ಸಿ ಎಪ್ಪತ್ತು ವರ್ಷಗಳು, ಆಪ್ಷನ್ ಡಿ ಐವತ್ತು ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಎಪ್ಪತ್ತು ವರ್ಷಗಳು ಭಾರತೀಯ ಆನೆಯ ಆಯಸ್ಸಾಗಿದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ವರ್ಷದ ಯಾವ ತಿಂಗಳಲ್ಲಿ ಹೆಚ್ಚು ಜನರು ಜನಿಸಿರುತ್ತಾರೆ? ಆಪ್ಷನ್ ಎ ಜನವರಿ ತಿಂಗಳಲ್ಲಿ, ಆಪ್ಷನ್ ಬಿ ಫೆಬ್ರವರಿ ತಿಂಗಳಲ್ಲಿ, ಆಪ್ಷನ್ ಸಿ ಆಗಸ್ಟ್ ತಿಂಗಳಲ್ಲಿ, ಆಪ್ಷನ್ ಡಿ ಜುಲೈ ತಿಂಗಳಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಆಗಸ್ಟ್ ತಿಂಗಳಲ್ಲಿ ಹೆಚ್ಚು ಜನರು ಜನಿಸಿರುತ್ತಾರೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ನವಿಲಿನ ಜೀವಿತಾವಧಿ ಎಷ್ಟು? ಆಪ್ಷನ್ ಎ ಏಳು ವರ್ಷಗಳು, ಆಪ್ಷನ್ ಬಿ ಹತ್ತು ವರ್ಷಗಳು, ಆಪ್ಷನ್ ಸಿ ಐದು ವರ್ಷಗಳು, ಆಪ್ಷನ್ ಡಿ ಇಪ್ಪತ್ತು ವರ್ಷಗಳು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತು ವರ್ಷಗಳು ನವಿಲಿನ ಜೀವಿತಾವಧಿಯಾಗಿದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಭಾರತದ ಪ್ರವೇಶದ್ವಾರ ಎಂದು ಯಾವುದನ್ನು ಕರೆಯುತ್ತಾರೆ? Option A Karnataka, option B Kerala, option C Tamil Nadu, option D Mumbai. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಬೈಯನ್ನು ಭಾರತದ ಪ್ರವೇಶದ್ವಾರ ಎಂದು ಕರೆಯುತ್ತಾರೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಚತುರ್ವೇದದಲ್ಲಿ ಸಂಪೂರ್ಣ ಪದ್ಯಮಯವಾಗಿರುವ ವೇದ ಯಾವುದು? Option A Yajurveda, option B Samaveda, option C Rigveda, option D Atharvana Veda. ಸರಿಯಾದ ಉತ್ತರ ಆಪ್ಷನ್ ಸಿ ಋಗ್ವೇದ ಚತುರ್ವೇದದಲ್ಲಿ ಸಂಪೂರ್ಣ ಪದ್ಯಮಯವಾಗಿರುವ ವೇದವಾಗಿದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಜ್ಯೋತಿಷ್ಯದ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರ ಜೀವಕ್ಕೆ ಅಪಾಯವಿದೆ? Option A Yediyurappa, option B Siddaramaiah, option C Rahul Gandhi, option D Putin. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪುಟಿನ್. ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.